Napoklu ಗ್ರಾಮ ಪಂಚಾಯಿತಿಯ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಮಕ್ಕಳ ಗ್ರಾಮ ಸಭೆಯು ನಾಪೋಕ್ಲುವಿನ ಕರ್ನಾಟಕ ಪಬ್ಲಿಕ್ ಶಾಲೆಯಲ್ಲಿ ನಡೆಯಿತು. ಶಾಲೆಯ ಸಭಾಂಗಣದಲ್ಲಿ ಆಯೋಜಿಸಲಾದ ಕಾರ್ಯಕ್ರಮದಲ್ಲಿ ಮಕ್ಕಳ ಸಮಸ್ಯೆಗಳನ್ನು ಆಲಿಸಿ ಅದಕ್ಕೆ ಪರಿಹಾರ ಒದಗಿಸಬೇಕಾದ ಸಂಬಂಧಪಟ್ಟ ಇಲಾಖೆಯ ಅಧಿಕಾರಿಗಳೇ ಸಭೆಗೆ ಬಾರದೇ ಇರುವುದು ಅಸಮಾಧಾನಕ್ಕೆ ಕಾರಣವಾಯಿತು. ಕಾರ್ಯಕ್ರಮದಲ್ಲಿ ಕರ್ನಾಟಕ ಪಬ್ಲಿಕ್ ಶಾಲೆಯ ಸಿವಿಲ್ ಕಾಮಗಾರಿ ಉಪಸಮಿತಿ ಅಧ್ಯಕ್ಷರಾದ ಕೆಎ ಹ್ಯಾರಿಸ್ ಮಾತನಾಡಿ, ಮೂಲಭೂತ ಸೌಲಭ್ಯ ಪ್ರತಿಯೊಬ್ಬ ಪ್ರಜೆಯ ಹಕ್ಕಾಗಿದೆ. ಗ್ರಾಮದಲ್ಲಿರುವ ಮೂಲಭೂತ ಸೌಲಭ್ಯ ಸಮಸ್ಯೆಗಳ ಬಗ್ಗೆ ಸಂಬಂಧಪಟ್ಟ ಅಧಿಕಾರಿಗಳ ಚುನಾಯಿತ ಪ್ರತಿನಿಧಿಗಳ ಗಮನಕ್ಕೆ ತಂದು ಪರಿಹಾರ ಕಂಡುಕೊಳ್ಳಲು ಗ್ರಾಮಸಭೆ ಅವಕಾಶ ನೀಡಿದೆ. ಅದರಂತೆ ಮಕ್ಕಳ ಗ್ರಾಮ ಸಭೆಯಲ್ಲಿ ಮಕ್ಕಳ ಹಕ್ಕನ್ನು ಕೇಳಲು ಪ್ರತಿಯೊಂದು ಮಕ್ಕಳಿಗೂ ಅವರದ್ದೇ ಆದ ಹಕ್ಕು ಇದೆ. ಬದುಕುವ ಹಕ್ಕು, ರಕ್ಷಣೆ ಹಕ್ಕು, ವಿಕಾಸ ಹೊಂದುವ ಹಕ್ಕು, ಭಾಗವಹಿಸುವ ಹಕ್ಕು, ಸಮಾನತೆಯ ಹಕ್ಕು, ಪ್ರಶ್ನೆ ಮಾಡುವ ಹಕ್ಕುಗಳಿವೆ ಎಂದರು. ಆದ್ದರಿಂದ ವಿದ್ಯಾರ್ಥಿಗಳು ಈ ರೀತಿಯ ಗ್ರಾಮ ಸಭೆಯಲ್ಲಿ ಪಾಲ್ಗೊಂಡು ಇದರ ಸದುಪಯೋಗ ಪಡೆದುಕೊಳ್ಳಬೇಕೆಂದು ತಿಳಿಸಿದರು.
ಏನು ನಿಮ್ಮ ಬೇಡಿಕೆ ಇದೆ, ನಿಮ್ಮ ಅಹವಾಲು ಏನಿದೆ, ನಿಮ್ಮ ಸಮಸ್ಯೆಗಳೇನಿದೆ, ಇವನ್ನೆಲ್ಲ ಪ್ರೊಸೀಡಿಂಗ್ಸ್ ಮಾಡಿ ಸಂಬಂಧಪಟ್ಟ ಅಧಿಕಾರಿಗಳಿಗೆ, ಮೇಲಧಿಕಾರಿಗೆ ಕೂಡ ಕಳಿಸಲಾಗುವುದು. ಇದೇನು ಬರೀ ನಾಮಕಾವಸ್ಥೆ ಮಾಡುವಂಥದ್ದಲ್ಲ ಗ್ರಾಮ ಸಭೆ. ಆದ್ದರಿಂದ ನಮ್ಮ ಮಕ್ಕಳಲ್ಲಿ, ನಿಮ್ಮ ಮಕ್ಕಳಿಗೆ ರಕ್ಷಣೆಯ ಹಕ್ಕಿದೆ, ಬದುಕುವ ಹಕ್ಕಿದೆ, ವಿಕಾಸ ಹೊಂದುವ ಹಕ್ಕಿದೆ. ಎಲ್ಲದರಲ್ಲೂ ನಿಮ್ಮ ನಿರ್ದಿಷ್ಟ, ಎಲ್ಲದರಲ್ಲೂ ಅಂದ್ರೆ ನಿರ್ದಿಷ್ಟ ವಿಷಯಗಳಲ್ಲಿ ಭಾಗವಹಿಸುವಂತಹ ಹಕ್ಕು ಕೂಡ ಇದೆ. ಯಾಕಂದ್ರೆ ವಿದ್ಯಾರ್ಥಿಗಳಾದ ಎಲ್ಲದರಲ್ಲೂ ಭಾಗವಹಿಸಲು ಸಾಧ್ಯವಾಗುವುದಿಲ್ಲ. ಅವರ ವಿದ್ಯಾಭ್ಯಾಸದ ಕಡೆಗೆ ಹೆಚ್ಚಿನ ಗಮನ ಕೊಡಬೇಕಾಗುತ್ತೆ, ಅವರ ಸುರಕ್ಷತೆ ಕಡೆಗೆ ಹೆಚ್ಚಿನ ಗಮನ ಕೊಡಬೇಕಾಗುತ್ತೆ. ಆದ್ದರಿಂದ ನಿಮಗೂ ನಿರ್ದಿಷ್ಟ ಹಕ್ಕುಗಳಿದೆ, ಭಾಗವಹಿಸುವ ಹಕ್ಕು.
ಸಂಸ್ಥೆಯ ಎಸ್ಡಿಎಂಸಿ ಉಪಾಧ್ಯಕ್ಷರಾದ ಎನ್ಎಸ್ ಉದಯಶಂಕರ್ ಮಾತನಾಡಿ, ಮಕ್ಕಳಿಗಾಗಿ ಆಯೋಜಿಸಿದಂತಹ ಇಂತಹ ಕಾರ್ಯಕ್ರಮಗಳಿಂದ ಮಕ್ಕಳಲ್ಲಿರುವ ಆಂತರಿಕ ಸಮಸ್ಯೆಗಳನ್ನು ಬಗೆಹರಿಸಲು ಸಾಧ್ಯವಾಗಲಿದೆ. ಇದರಿಂದ ಮಕ್ಕಳ ಕುಂದುಕೊರತೆಯನ್ನು ಸರಿಪಡಿಸಲು ಸಾಧ್ಯವಾಗಲಿ. ವಿದ್ಯಾರ್ಥಿಗಳ ಸಮಸ್ಯೆಯನ್ನು ಅಧಿಕಾರಿಗಳಿಗೆ ತಿಳಿಸಲು ಇದೊಂದು ಸುವರ್ಣಾವಕಾಶ. ನಾವು ಕೂಡ ಸದಾ ನಿಮ್ಮೊಂದಿಗೆ ಇದ್ದು ಎಲ್ಲಾ ರೀತಿಯ ಸಹಕಾರ ನೀಡಲಿದ್ದೇವೆ ಎಂದರು.
ಅವರಿಗೆ ಸಂಬಂಧಪಟ್ಟದ್ದಾಯ್ತು ಅಂತ ನನ್ನ ಅನಿಸಿಕೆ. ಆದರೆ ಇಲ್ಲಿ ಮಕ್ಕಳ ಗ್ರಾಮ ಸಭೆ ಆದ್ದರಿಂದ ಮಕ್ಕಳಿಗೆ ಇಲ್ಲಿ ಏನಾಗಬೇಕು, ಮಕ್ಕಳು ಏನು ಮಾಡಬೇಕು, ಮಕ್ಕಳಿಗೆ ಏನ ಏನು ಕೊರತೆ ಇದೆ, ಶಾಲೆಗೆ ಏನು ಕೊರತೆ ಇದೆ, ಅದು ಪಂಚಾಯತಿಂದ ಪೂರೈಸೋದು ಏನಾದ್ರು ಇದೆಯಾ, ಪಂಚಾಯತಿಯಿಂದ ಮಾಡತಕ್ಕಂಥ ಸಂದರ್ಭ ಇದೆಯಾ, ಶಾಲೆ ಮಕ್ಕಳಿಗೆ ಏನು ಕೊರತೆ ಇದೆ ನಮ್ಮ ಶಾಲೆಯಲ್ಲಿ, ಪ್ರತಿಯೊಬ್ಬರಿಗೂ ಒಂದೊಂದು ಜವಾಬ್ದಾರಿ ಇರುತ್ತೆ. ಶಾಲೆಗೆ ಸರ್ಕಾರದ ಅನುದಾನ ಬರುತ್ತೆ, ಅದೇ ರೀತಿ ಪಂಚಾಯತಿಯಿಂದಲೂ ಕೂಡ ಶಾಲೆಗಳಿಗೆ ಇಂತಿಷ್ಟು ಮೀಸಲಾತಿ ಇಡಬೇಕು ಅವರ ಆದಾಯದಲ್ಲಿ.
ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಚೋಂದಕ್ಕಿ ಅವರು ಮಾತನಾಡಿ, ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಒಳಪಡುವ ಎಲ್ಲ ಮಕ್ಕಳ ಸಮಸ್ಯೆಗಳನ್ನು ಪರಿಹರಿಸಲು ಎಲ್ಲ ಗ್ರಾಮ ಪಂಚಾಯಿತಿ ಮಟ್ಟದಲ್ಲಿ ಮಕ್ಕಳ ಗ್ರಾಮ ಸಭೆಯನ್ನು ಆಯೋಜಿಸಲಾಗಿದೆ. ಮಕ್ಕಳು ಇದರಲ್ಲಿ ಪಾಲ್ಗೊಂಡು ತಮ್ಮ ಸಮಸ್ಯೆಗಳನ್ನು ಬಗೆಹರಿಸಿಕೊಳ್ಳಲು ಅವಕಾಶ ಕಲ್ಪಿಸಲಾಗಿದೆ ಎಂದರು.
ಬಟ್ ಅದೇನಂದ್ರೆ ನಮಗೆ ಈ ಜಾಗದ ಸಮಸ್ಯೆ ಆಗಿದ್ದಕ್ಕೆ ಬಿಲ್ಡಿಂಗ್ ಆಯ್ತು, ಲ್ಯಾಪ್ಸ್ ಆಗಿದೆ. ಈಗಲೂ ಕೂಡ ಏನಾದ್ರು ಒಂದು ಅವಕಾಶ ಇದ್ರೆ ಈಗಲೂ ಖಾತ್ರಿನಲ್ಲಿ ನಮ್ಮ ಆಕ್ಚುಲಿ ಅದರಲ್ಲೇ ಬರೋದು ಆ, ಕ್ರೀಡಾ ಮೈದಾನ ಅಭಿವೃದ್ಧಿದು ಉದ್ಯೋಗ ಖಾತ್ರಿ. ಬಹುಶಃ ಆ್ಯಡ್ ಮಾಡ್ಲಿಕ್ಕೆ ಅವಕಾಶ ಗಾರ್ಡನ್ ಇಲ್ಲ, ಗಾರ್ಡನ್ ಕೇಳ್ತಾ ಇಲ್ಲ.
ಸಂಸ್ಥೆಯ ಶಿಕ್ಷಕಿ ಕೆಬಿ ಉಷಾರಾಣಿ ವಿದ್ಯಾರ್ಥಿಗಳ ಹಕ್ಕಿನ ಕುರಿತು ಸವಿಸ್ತಾರವಾಗಿ ಮಾಹಿತಿ ನೀಡಿ ಮಾತನಾಡಿದರು. ಮಕ್ಕಳ ಗ್ರಾಮ ಸಭೆಯ ಅಧ್ಯಕ್ಷತೆ ವಹಿಸಿಕೊಂಡ ವಿದ್ಯಾರ್ಥಿ ರಜಿನಾ ಬೇಗಂ ಮಾತನಾಡಿ, ವಿದ್ಯಾರ್ಥಿಗಳ ಬೇಡಿಕೆ ಈಡೇರಿಸುವಂತೆ ಮನವಿ ಮಾಡಿಕೊಂಡಳು.
ದೊಡ್ಡವರು ನಡೆಸುವಂತಹ ಗ್ರಾಮ ಸಭೆಯಲ್ಲ. ಇಲ್ಲಿ ಸಂವಿಧಾನಬದ್ಧವಾಗಿರುವಂತಹ ಹಕ್ಕು ಮತ್ತು ಕರ್ತವ್ಯಗಳನ್ನ ನಾವು ಅರಿತುಕೊಂಡಿರ್ತೇವೆ, ಹೌದಲ್ವಾ? ಹಕ್ಕುಗಳು ಮತ್ತು ಕರ್ತವ್ಯಗಳು ಅಂತ ಸಮಾಜದಲ್ಲಿ ಬರ್ತಿದೆ, ಕೇಳಿದ್ದೀರಾ ನೀವು? ಸಂವಿಧಾನ ನಮಗೆ ನೀಡಿರುವಂತಹ, ನಿಗದಿಗೊಳಿಸಿರುವಂತಹ ಹಕ್ಕುಗಳು ಯಾವುವು, ಕರ್ತವ್ಯಗಳೇನು ಅಂತ.
ಸಭೆಯಲ್ಲಿ ವಿದ್ಯಾರ್ಥಿಗಳು ಶಾಲೆಯಲ್ಲಿ ಕುಡಿಯುವ ನೀರಿನ ವ್ಯವಸ್ಥೆ ಸೇರಿದಂತೆ ಹಲವು ಸಮಸ್ಯೆಗಳ ಬಗ್ಗೆ ಪ್ರಸ್ತಾಪಿಸಿ, ಸಂಸ್ಥೆಯಲ್ಲಿ ಕುಡಿಯುವ ನೀರಿನ ಫಿಲ್ಟರ್ ಖರೀದಿ ಉಪಯೋಗಿಸದೇ ಇಟ್ಟು ವರ್ಷಗಳೇ ಕಳೆದಿದೆ, ಇದನ್ನು ಉಪಯೋಗಕ್ಕೆ ತಂದು ಶೀಘ್ರದಲ್ಲಿ ಕುಡಿಯುವ ನೀರಿನ ವ್ಯವಸ್ಥೆ ಕಲ್ಪಿಸಬೇಕೆಂದರು. ಗ್ರಾಮಸಭೆಯಲ್ಲಿ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಹೊರತುಪಡಿಸಿ ಸಭೆಗೆ ಹಾಜರಾಗಬೇಕಿದ್ದ ವಿವಿಧ ಇಲಾಖೆಯ ಎಲ್ಲ ಅಧಿಕಾರಿಗಳು ಗೈರಾಗಿದ್ದು ಮಕ್ಕಳ ಅಸಮಾಧಾನಕ್ಕೆ ಕಾರಣವಾಯಿತು. ಮುಂದೆ ಆದರೂ ಸಂಬಂಧಪಟ್ಟ ಇಲಾಖೆಯ ಅಧಿಕಾರಿಗಳು ಇಂತಹ ಕಾರ್ಯಕ್ರಮಗಳಲ್ಲಿ ಕಡ್ಡಾಯವಾಗಿ ಪಾಲ್ಗೊಂಡು ಮಕ್ಕಳ ಸಮಸ್ಯೆಗಳನ್ನು ಆಲಿಸಿ ಪರಿಹಾರ ಒದಗಿಸಬೇಕಾಗಿದೆ. ಕಾರ್ಯಕ್ರಮದಲ್ಲಿ ಕರ್ನಾಟಕ ಪಬ್ಲಿಕ್ ಶಾಲೆಯ ಪ್ರಭಾರ ಪ್ರಾಂಶುಪಾಲರಾದ ಗಂಗಮ್ಮ, ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ವನಜಾಕ್ಷಿ ರೇಣುಕೇಶ್, ಪಂಚಾಯಿತಿ ಸಿಬ್ಬಂದಿಗಳು, ಅಂಗನವಾಡಿ ಆಶಾ ಕಾರ್ಯಕರ್ತೆಯರು, ಶಿಕ್ಷಕರು ಹಾಗೂ ವಿದ್ಯಾರ್ಥಿಗಳು ಹಾಜರಿದ್ದರು.
ಸಮಸ್ಯೆ ಅದು. ಆಯ್ತು, ಸಮಸ್ಯೆ ಮಕ್ಕಳಿಗೆ ಸಮಸ್ಯೆ ವಿದ್ಯಾರ್ಥಿಗಳು ನೀವು ಮುಂದೆ ಮಾತಾಡಿ.
ವಿದ್ಯಾರ್ಥಿಗಳ ಅವರ ಸಮಸ್ಯೆ ಆಲಿಸದೆ ಹೋದಾಗ ನಿಮ್ಮ ಸಮಸ್ಯೆ ಅವರ ಬಳಿ ಇರೋದು ಸರಿಯಲ್ಲ.
ಅಲ್ಲ,
ವಿದ್ಯಾರ್ಥಿಗಳ ವಿದ್ಯಾರ್ಥಿಗಳು ನೀವು ವಿದ್ಯಾರ್ಥಿಗಳ ಸಮಸ್ಯೆ ತಿಳ್ಕೊಳ್ಳಿ. ವಿದ್ಯಾರ್ಥಿಗಳಲ್ಲಿ ನಿಮಗೆ ನಿಮ್ಮ ಸಮಸ್ಯೆ ಹೇಳ್ಬೇಡಿ ದಯವಿಟ್ಟು.
ಅವ್ರ ಸಮಸ್ಯೆ
ವಿದ್ಯಾರ್ಥಿಗಳ ಸಮಸ್ಯೆ ನೀವು ಕೇಳಿ, ಅದು
ಕೇಳಿ.
ವಿದ್ಯಾರ್ಥಿಗಳ ಸಮಸ್ಯೆ ಇದ್ರೆ ಕೇಳಿ.
ಸಮಸ್ಯೆ ಏನಂದರೆ, ನನ್ನ ಸಮಸ್ಯೆಯನ್ನು ಹೇಳುತ್ತೇನೆ. ಮಧ್ಯಾಹ್ನದ ಬಿಸಿ ಊಟ. ನಾವು ನೆಹರು ಬೇಕರಿನಲ್ಲಿ ಬರ್ತೀವಿ. ಮಧ್ಯಾಹ್ನದ ಬಿಸಿ ಊಟಕ್ಕೆ ನಮಗೆ ಇಲ್ಲಿ ಕೂರಲಿಕ್ಕಾಗುವುದಿಲ್ಲ. ಮಳೆ ನೀರು ಬಂದು ತಟ್ಟೆಗೆ ಆಗುತ್ತದೆ, ಧೂಳು ಬಂದು ತಟ್ಟೆಗೆ ಆಗುತ್ತದೆ. ಅದಕ್ಕೆ ನಮಗೆ ಇದು ಲಂಚು ಲಂಚ್ ರೂಮ್ ಕಡ್ಡಾಯವಾಗಿ ನಿರ್ಮಿಸಿಕೊಡಬೇಕೆಂದು ತಮ್ಮಲ್ಲಿ ನಾನು ಕೇಳಿಕೊಳ್ಳುತ್ತೇನೆ.
ನಾವು ನಮ್ಮ.